ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದೊಳ್ಳೆ ಸುಂದರ ಕಾದಂಬರಿ ಆಧಾರಿತ ಕಥೆಯೊಂದಿಗೆ ಬಂದಿದ್ದೇನೆ. ಅದು ಡ್ರೀಮ್ ಗರ್ಲ್ ಅಂತ. ಈ ಕಥೆನ ಒಂದು ಸತಿ ಕೇಳಿ, ತುಂಬ ಚೆನ್ನಾಗಿದೆ. ಒಂದು ಸತಿ ಕೇಳಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬನ್ನಿ, ಈಗ ಕತೆ ಹೇಗಿದೆ ಅಂತ ನೋಡೋಣ. ಅಮೂಲ್ಯ ನಕ್ಕಳು. ಬೆಳದಿಂಗಳ ಜಲಪಾತದಲ್ಲಿ ಉರುಳಿ ಬೀಳುತ್ತಿರುವ ಕಮಲ ನಕ್ಷತ್ರದಂತೆ, ಬೆಳಕಿನ ಮೊದಲನೆಯ ಕಿರಣ ಸೋಕಿದ ತಾವರೆಯಂತೆ, ಅಮೃತ ಕಲಶವನ್ನು ದೇವತೆಗಳನ್ನು ರಾಕ್ಷಸರನ್ನು ನೋಡಿ ನಕ್ಕ ವಿಶ್ವಮೋಹಿನಿಯಂತೆ ಮುಗ್ಧಮೋಹನವಾಗಿ ಮನೋಹರವಾಗಿ ನಕ್ಕಳು. ಅವಳನ್ನು ರೆಪ್ಪೆ ಮಿಟುಕಿಸದೆ ನೋಡುತ್ತಿದ್ದ ಸಾಮಂತ್ ಮತ್ತೊಮ್ಮೆ ಅಂದುಕೊಂಡ, ಹೌದು, ನಾನು ನಿಜವಾಗಿಯೂ ಅದೃಷ್ಟವಂತ ಎಂದು. ಅಷ್ಟು ಜನರ ನಡುವೆ ತನ್ನನ್ನು ಆರಾಧನಾಪೂರ್ವಕವಾಗಿ ನೋಡುತ್ತಿದ್ದ ಪತಿಯನ್ನು ನೋಟದಲ್ಲಿ ಗದರಿದಳು ಅಮೂಲ್ಯ. ಅದನ್ನು ಗಮನಿಸಿದ ಸಮಂತ್ ತಂಗಿ ದೀಪಿಕಾ ಹೇಳಿದಳು, ನಮ್ಮಣ್ಣ ತುಂಬ ಮುಗ್ಧ ಅತ್ತಿಗೆ, ಹಾಗೆ ನೋಟದಿಂದಲೇ ಹೆದರಿಸಬೇಡ. ಅಲ್ಲೇ ನಿಂತಿದ್ದ ಅಮೂಲ್ಯಳ ತಂದೆ ರಮಣರಾವ್, ತಾಯಿ ಶಾರದಮ್ಮ, ಸಮಂತನ ತಂದೆ ಚಕ್ರವರ್ತಿ ದೀಪಿಕಾಳ ಮಾತಿಗೆ ತುಟಿಗಳ ಹಿಂದೆಯೇ ನಕ್ಕರು. ಅಮೂಲ್ಯಳ ವದನ ಮಂದಾರಷ್ಟವಾಗಿತ್ತು. ಪಶ್ಚಿಮದ ಬೆಟ್ಟಗಳ ಅಂಚಿನಲ್ಲಿರುವ ಅವಳ ಹುಬ್ಬುಗಳ ನಡುವೆ ಇಳಿಯುತ್ತಿದ್ದ ಸೂರ್ಯನಂತಿದ್ದ ತಿಲಕವನ್ನು, ಹಗಲಿಗೆ ವಿದಾಯ ಹೇಳುತ್ತಾ ರಾತ್ರಿಯನ್ನು ಆಹ್ವಾನಿಸುವ ಆಕಾಶದಲ್ಲಿ ಒಂಟಿ ನಕ್ಷತ್ರದಂತೆ ಮಿಂಚುತ್ತಿದ್ದ ಅವಳ ಮೂಗಿನ ಮೇಲಿನ ಮೂಗುತಿಯನ್ನು, ಚಂದ್ರಕಿರಣ ತಾಕಿ ವಿಕಸಿಸಲಿರುವ ನೈದಿಲೆಯ ಮೊಗ್ಗುಗಳಂತಿರುವ ಅವಳ ಅಧರಗಳನ್ನು ತನ್ಮಯವಾಗಿ ನೋಡುತ್ತಾ ಸಮಂತ್ ಮತ್ತೊಮ್ಮೆ ತನ್ನ ಅದೃಷ್ಟಕ್ಕೆ ಉಬ್ಬಿಹೋದ.
ಅಣ್ಣಾ, ಅತ್ತಿಗೆನ ನೋಡಲು ಬೇಕಾದಷ್ಟು ಟೈಮಿದೆ. ಫ್ಲೈಟ್ಗೆ ಲೇಟಾಗ್ತಿದೆ ನೋಡು ಎಂದಳು ದೀಪಿಕಾ. ನಗುತ್ತ ನೋಡಿದ ತಂಗಿಯನ್ನು. ನಿನ್ನ ತುಂಟತನ ತರಲೆಗಳು ದಿನದಿನಕ್ಕೆ ಹೆಚ್ಚುತ್ತಿದೆ ದೀಪೂ. ಬೇಗ ಮದುವೆ ಮಾಡಿಬಿಡಿ. ಬಾಯಿಗೆ ಬೀಗ ಬೀಳುತ್ತೆ ನಗುತ್ತ ಹೇಳಿದರು ಶಾರದಮ್ಮ. ಇನ್ನೇನು ಅಮೆರಿಕಾಗೆ ಹೋಗ್ತಿದ್ದೀಯಲ್ಲ, ಅಲ್ಲಿಂದಲೇ ಒಬ್ಬ ದಿಢೀರ್ ಗಂಡನನ್ನು ಹಿಡಿದುಕೊಂಡು ಬಂದ್ಬಿಡಿ. ನಿನ್ನ ಸೆಲೆಕ್ಷನ್ ಮೇಲೆ ನನಗೆ ನಂಬಿಕೆಯಿದೆ. ಆದರೂ ಅತ್ತಿಗೆಯ ಪ್ರೇಮದಲ್ಲಿ ನಿನಗೆ ನಾನು ನೆನಪಿಗೆ ಬರ್ತೀನಾ ಎಂದಳು ದೀಪಿಕಾ. ಎಲ್ಲರೂ ನಕ್ಕರು. ಹೊರಡಿ ಅಳಿಯಂದ್ರೆ, ಹೊತ್ತಾಗುತ್ತೆ ಎಂದ ರಮಣರಾವ್. ಅಳಿಯನ ಹೆಗಲ ಮೇಲೆ ಕೈ ಹಾಕಿ ಸಮಂತ್, ಅಮೂಲ್ಯ ಹೊರಟರು. ಎದುರಿಗೆ ಕಾಣಿಸುತ್ತಿದ್ದ ಏರ್ ಬಸ್ ಆತನಿಗೆ ತನ್ನನ್ನು ಅಮೂಲ್ಯಳನ್ನು ಆನಂದದ ಅಂಚಿಗೆ ಕರೆದೊಯ್ಯುವ ಹೂವಿನ ರಥದಂತೆ ಕಾಣಿಸುತ್ತಿತ್ತು. ಎರಡು ಹೆಜ್ಜೆ ಇಟ್ಟಿದ್ದರು. ಅಮ್ಮಾ. ಅಮೂಲ್ಯ. ಅಮೂಲ್ಯ ಹಿಂದಕ್ಕೆ ತಿರುಗಿ ನೋಡಿದಳು. ತಾಯಿಯ ಕಣ್ಗಳಲ್ಲಿ ಹೊಳೆಯುತ್ತಿದ್ದ ನೀರಿನ ತೆರೆಯನ್ನು ನೋಡಿ ಅಮ್ಮಾ ಎನ್ನುತ್ತ ಹೋಗಿ ಆಕೆಯನ್ನು ತಬ್ಬಿಕೊಂಡಳು. ಆಕೆ ಆರ್ದ್ರತೆಯಿಂದ ಮಗಳನ್ನು ತನ್ನ ಹೃದಯಕ್ಕೆ ಒತ್ತಿಕೊಂಡಳು. ಸ್ತ್ರೀ ಜೀವನದಲ್ಲಿ ಅತ್ಯಂತ ವಿಷಾದಭರಿತ ಸನ್ನಿವೇಶವಿದು.
ತನ್ನ ಪ್ರಾಣವನ್ನು ಪಣವಾಗಿಟ್ಟು ಮಗುವಿಗೆ ಜನ್ಮವಿತ್ತು ತನ್ನ ರಕ್ತವನ್ನು ಹಾಲಾಹನಾಗಿ ಪರಿವರ್ತಿಸಿ ಮಗುವನ್ನು ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿ ಬೇರೆಯವರ ಮನೆಗೆ ಅವಳನ್ನು ಕಳಿಸುವಾಗ ತನ್ನ ಶರೀರದಲ್ಲಿನ ಒಂದು ಭಾಗವನ್ನು ಬಲವಂತವಾಗಿ ತನ್ನಿಂದ ಕಿತ್ತು ಬೇರೆ ಮಾಡಿದ ಹಾಗೆ ನೋವು ಅನುಭವಿಸುವ ಆ ಮಾತೃ ಹೃದಯದ ಬಿಸಿಯುಸಿರನ್ನ ಯಾವ ಕವಿ ಅರ್ಥ ಮಾಡಿಕೊಳ್ಳಬಲ್ಲ? ಯಾವ ದೇವರು ಉಪಶಮನ ನೀಡಬಲ್ಲ? ನಿಷಾದದಲ್ಲಿ ಆನಂದ, ಆನಂದದಲ್ಲಿ ವಿಷಾದ. ಇದಕ್ಕಿಂತ ಅದಕ್ಕೆ ಬೇರೆ ಭಾಷೆ ಏನಿರಲು ಸಾಧ್ಯ? ಮುಂದಿನ ಕತೆ ಮುಂದುವರಿಯುವುದು. ಮುಂದಿನ ಕತೆಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಎಲ್ಲರಿಗೂ ನನ್ನ ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಡ್ರೀಮ್ ಗರ್ಲ್ ಎರಡನೇ ಅಧ್ಯಾಯ ಮುಂದುವರಿಯುತ್ತದೆ.